ಇವತ್ತು ನಮ್ಮ ತಾಲೂಕಲ್ಲೂ ಏನು ಕಡಿಮೆ ಇಲ್ಲ. ಯಾರಾದರೂ ಕಾಂಗ್ರೆಸ್ನವರು ಹೋಗಿ ನಮ್ಮ B J P J D S ಕಾರ್ಯಕರ್ತರ ಮೇಲೆ ಸಣ್ಣೊಂದು ಕಂಪ್ಲೇಂಟ್ ಕೊಟ್ಟರು ಸಾಕು, ಏನು ಪೊಲೀಸ್ನವ್ರಿಗೆ ರೋಮಾಂಚನವಾಗ್ಬಿಡ್ತದೆ, ಇಮ್ಮಿಡಿಯೇಟ್ಲಿ ಕೇಸ್ ಹಾಕಂತ ಕೆಲಸ ಮಾಡ್ತಾವ್ರೆ. ಇಂಥವೆಲ್ಲ ಮಾಡೋದ್ರಿಂದ ನೀವೇನು ಸಾಧನೆ ಮಾಡ್ಲಿಕ್ಕಾಗಲ್ಲ. ಇಂಥವು ನಾವು ಎದುರ್ಕೊಳ್ಳೋಂಥ ಅವಶ್ಯಕತೆಯೂ ಕೂಡ ಇಲ್ಲ. ನಾನು ಕೇಳೋದಿಷ್ಟೇ, ಎಫ್ ಐ ಆರ್ ಕಾಪಿಲಾಗಲಿ, ಆ ಎಮ್ಮ ಕಂಪ್ಲೇಂಟ್ ಕೊಟ್ಟಿರೋ ಕಾಪಿಲಾಗಲಿ, ಡೆತ್ ನೋಟಲ್ಲಾಗಲಿ, ಎಲ್ಲೂ ಕೂಡ ಮಾನ್ಯ ಸುಧಾಕರ್ ವಿಚಾರವಾಗಿ ಎಲ್ಲೂ ಕೂಡ ಉಲ್ಲೇಖ ಮಾಡ್ಲಿಕ್ಕೆ ಹೋಗಲಿಲ್ಲ. ಯಾವ ನೈತಿಕತೆ ಮೇಲೆ ನೀವು ಅವ್ರನ್ನ ಎ ಒನ್ ಮಾಡಿದ್ರಿ? ರಾಜ್ಯಕ್ಕೆ, ರಾಜ್ಯದ ಜನತೆಗೆ ಈಗ ಮನ ಈ ಒಂದು ಸತ್ಯಾಂಶನ ತಿಳಿಸಂತ ಪ್ರಯತ್ನ ರಾಜ್ಯದ ಮುಖ್ಯಮಂತ್ರಿಗಳೇ ಮಾಡಬೇಕು, ರಾಜ್ಯದ ಮುಖ್ಯಮಂತ್ರಿಗಳೇ ಮಾಡಬೇಕು. ಯಾವ ನೈತಿಕತೆ ಮೇಲೆ ನಮ್ಮ ಸಂಸದರ ಮೇಲೆ ನೀವು ಎ ಒನ್ ಮಾಡಿದ್ರಿ? ಯಾವ ನೈತಿಕತೆ ಮೇಲೆ ಮಾಡಿದ್ರಿ? ಎಲ್ಲೈತೆ? ಯಾವ ಯಾವ ಮಾನದಂಡದ ಮೇಲೆ ಎಲ್ಲೈತೆ ಅದನ್ನು ತೋರಿಸ್ಬೇಕು ನೀವು ಇವತ್ತು. ಈ ಮೂರು ಕಾಪಿಲೂ ಕೂಡ ಯಾವ ಪೇಪರಲ್ಲಿ ಸಂಸದ ಸುಧಾಕರ್ ನೇರ ನೇರ ಒಡೆಯವ್ರೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಹೋಗ್ತೀರಿ ನೀವು? ಸಂಸದರ ಹೆಸರನ್ನ ಯಾರು ಉಲ್ಲೇಖ ಮಾಡೋರೆ? ಎ ಒನ್ ಬಂದು ಮಂಜುನಾಥ್, ಎ ಟು ಬಂದು ನಾಗೇಶು, ಅವನ ಮೊಬೈಲ್ ನಂಬರ್ ಸಮೇತ ಐತಲ್ಲಿ. ಅವ್ರನ್ನೆಲ್ಲ ಬಿಟ್ಬಿಟ್ಟು ನಮ್ಮ ಸಂಸದರನ್ನ ಹೆಸರು ಕೆಡ್ಸ್ಲಿಕ್ಕೋಸ್ಕರ ಹೆಸರು ಕೆಡಿಸ್ಲಿಕ್ಕೋಸ್ಕರ ಎ ಒನ್ ಮಾಡ್ಲಿಕ್ಕೆ ಹೊರಟಿದ್ದೀರಲ್ಲ, ನಾಚಿಕೆ ಆಗ್ಬೇಕು ಈ ಕಾಂಗ್ರೆಸ್ ಸರ್ಕಾರಕ್ಕೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ. ನಮ್ಮ ಸಂಸದರನ್ನ ಯಾವುದೇ ಕಾರಣಕ್ಕೂ ಕೂಡ ನೀವು ಅಲ್ಗಾಡಿಸೋಕ್ಕಾಗಲ್ಲ, ಅಲ್ಗಾಡಿಸ್ಲಿಕ್ಕಾಗಲ್ಲ. ಏನು ಅವರ ಎ ಒನ್ ಮಾಡಿದ ತಕ್ಷಣ ಏನು ಪ್ರದೀಪ್ ಈಶ್ವರ್ ಏನು ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಕ್ಕಾಗಲ್ಲ. ನೆಕ್ಸ್ಟ್ ನೀನು ಯೋಗ್ಯತೆ ಇದ್ರೆ ಜಿಲ್ಲಾ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ, ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನೀನು ಐವತ್ತು ಸಾವಿರ ಲೀಡಿಗೆ ಸೋಲ್ತೀಯ. ನೀನು ಮಾನವೀಯತೆಯ ಮನುಷ್ಯತ್ವಕ್ಕೆ ನಾಯಲಾಗ್ತಿರ್ತಕ್ಕಂಥ ಒಬ್ಬ ಶಾಸಕರು ನೀವು. ನಿಮ್ಗೆ ಇಂಥವೆಲ್ಲ ಯೂಸ್ ಮಾಡ್ಕೊಂಡು ಬೆಳಿಕೋಸ್ಕರ ಪ್ರಯತ್ನ ಮಾಡ್ತಾ ಇದ್ದೀರಾ, ಅದನ್ನು ಬಿಡಿ. ತಾಲೂಕಲ್ಲಿ ತಾಲೂಕಿನ ಜನತೆಯ ಅಭಿವೃದ್ಧಿ ಮಾಡೋಂಥ ಕೆಲಸ ನೀವು ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಹೋಗ್ತೀನಿ. ನನ್ನ ಹತ್ರ ಡೆತ್ ನೋಟ್ ಸಮೇತ F I R copy, death note, complaint copy ಎಲ್ಲನೂ ಕೂಡ ಐತೆ. ಎಲ್ಲೂ ಕೂಡ ಮನೆ ಕುಟುಂಬ ಆಗಲಿ, ಅವರಾಗಲಿ, ಅವ್ರ ಸ್ನೇಹಿತರಾಗಲಿ, ಎಲ್ಲೂ ಕೂಡ ಸಂಸದ ಹೆಸರು ಬರಲಿಲ್ಲ. ಯಾರಿರ್ತಕ್ಕಂಥ ನ್ಯಾಯಾಲಯಕ್ಕೆ ಇನ್ಸ್ಪೆಕ್ಟ್ರು ನಮ್ಮ ಸಂಸದರ ಮೇಲೆ ಎ ಒನ್ ಮಾಡೋಂಥ ಕೆಲಸ ಮಾಡ್ತಾರೆ. ಯಾವ ಪುರುಷಾರ್ಥಕ್ಕೋಸ್ಕರ ಮಾಡ್ತೀರಿ ನೀವೀಗ? ಯಾವ ಗೃಹ ಮಂತ್ರಿಗಳು ಮಾತು ಕಟ್ಕೊಂಡು ಕೆಲಸ ಮಾಡಿದ್ರಿ? ನಾಳೆ ಸಹಿತ ಇದೇ ಈ ರಾಜ್ಯದಲ್ಲಿ ಯಾರೋ ಒಬ್ಬ ಸಿದ್ದರಾಮಯ್ಯನ ಹೆಸರನ್ನೋ, ಪರಮೇಶ್ವರ ಹೆಸರನ್ನೋ, ಈಶ್ವರ ಹೆಸರನ್ನೋ ಯಾರೋ ಬರೆದ್ಬಿಟ್ಟು ಸತ್ತೋಗ್ಬಿಡ್ತಾನೆ. ಹಂಗಾರೆ ಹಂಗ ರಾಜ್ಯದಲ್ಲಿ ಇದು ನೀವು ಪ್ರಚೋದನೆ ಕೊಟ್ಟಂಗಾಗ್ಲಿಲ್ವಾ? ಪ್ರಚೋದನೆ ಕೊಟ್ಟಂಗಾಗ್ಲಿಲ್ವಾ? ಅವನೊಬ್ಬ ಗ್ಲಾಮಿಂಗ್ ಅಂತೆ, ಆನ್ಲೈನ್ ಬಿಸ್ನೆಸ್ ಮಾಡಿ ಸೋಲ್ತದೆ, ಸತ್ತಿದ್ದೀನಿ ಸಾಲ ಮಾಡ್ಕೊಂಡು ಅವನು ಅವನ ಹಣೆ ಬರ್ಕ ಅವನೇನೋ ಮಾಡ್ಕೊಂಡು ಸತ್ತವನೇ, ಅವ್ನು ಸಾಯಿಂತ ಸುಧಾಕರ್ ಎಲ್ಲಿ ಹೇಳೋರು ಅಂತ ಹೇಳ್ತೀರಿ ನೀವು? ನಾವು ವಹಿಸ್ಕೊಳ್ಳಿಕ್ಕೆ ಹೋಗೋದೇ ಇಲ್ಲ. ಸುಧಾಕರ್ ಅವರು ನಿಮಗೆ ಪ್ರಚೋದನೆ ಮಾಡಿ ಸಾಯಿಸಂತ ಕೆಲಸ ಎಲ್ಲಿ ಮಾಡಿದ್ರು? ಇವನು ಕೊಡು ಅಂತ ಹೇಳೋರು ಯಾರು? ನಾ ಮುಖ್ಯಮಂತ್ರಿ ಹೆಸರು ಹೇಳ್ತೀನಿ, ದುಡ್ಡು ಕೊಡ್ತೀರಾ ನೀವಾಗ? ನೀವು ಕಾಂಗ್ರೆಸ್ ಸರ್ಕಾರದ ಮುಖಂಡರುಗಳು ಮಾಡ್ತಾ ಇರ್ತಕ್ಕಂಥ ಕೆಲಸಕ್ಕೆ ಈ ರಾಜ್ಯನೇ ಅಲ್ಲೋಲ್ ಕಲ್ಲೋಲ ಆಗ್ತದೆ. ನಾಳೆ ಆ ರೀತಿ ಬೇರೆ ಹೆಸರು ಹೇಳ್ಕೊಂಡು ದುಡ್ಡು ಇಸ್ಕೊಳ್ಳೋಂಥ ಜನಸಂಖ್ಯೆ ಜಾಸ್ತಿ ಆಗ್ತದೆ. ಟೋಪಿ ಹಾಕೋರು, ಫ್ರಾಡ್ ಮಾಡ್ತಕ್ಕಂಥವ್ರು, ದರಾಕೋರು ಜಾಸ್ತಿ ಆಗ್ತಾರೆ. ನೀವು ಅವಾಗ ಏನು ಮಾಡ್ತೀರಿ? ನಾನು ಪ್ರಧಾನಮಂತ್ರಿ ಹೆಸರು ಬರ್ದಿಕ್ಕಿದ್ರೆ ನೀವು ಆಕ್ಷನ್ ತಗೊಂತೀರಾ? ತನಿಖೆ ಮಾಡಿ. ಸುಧಾಕರ್ ಅವ್ರದ್ದು ಒಂದು ಕಾಲಿನ ಧೂಳಿಗೂ ಕೂಡ ಒಂದು ಕಿಂಚಿತ್ತು ಕೂಡ ಏನಾದ್ರು ಸುಧಾಕರ್ ಹೆಸರು ಅದ್ರೊಳಗೆ ಐತೆ ಅನ್ನೋದಾದ್ರೆ ಇಮ್ಮಿಡಿಯೇಟ್ ಟೇಕ್ ಓವರ್ ಮಾಡ್ಕೊಂಡು ಅರೆಸ್ಟ್ ಮಾಡ್ರಿ, ನಮ್ಗೇನು ಬೇಕಾಗಿಲ್ಲ. ತೇಜೋವಧೆ ಮಾಡೋ ಕೆಲಸ ಮಾಡ್ತೀರಲ್ಲ, ಅದ್ರ ವಿರುದ್ಧವಾಗಿ ನಮ್ಮ ನಮ್ಮ ನೋವು.
ಇದು ಜಾಸ್ತಿ ದಿನ ನಡೆಯಲ್ಲ. ಎಲ್ಲೂ ಪದೇ ಪದೇ ಹೇಳ್ತಾ ಇದ್ದೀನಿ, ಮಾಧ್ಯಮ ಸ್ನೇಹಿತರಲ್ಲಿ ಕೇಳಲಿಕ್ಕೆ ಬಯಸ್ತೀನಿ.